ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಪ್ಪಿನ ಮಹತ್ವ ಅಪಾರವಾಗಿದೆ. ಉಪ್ಪು ಕೇವಲ ಆಹಾರದ ರುಚಿಯನ್ನು ಹೆಚ್ಚಿಸುವ ಒಂದು ಸಾಮಾನ್ಯ ಪದಾರ್ಥವಲ್ಲ, ಇದು ಶುದ್ಧೀಕರಣದ ಹಾಗೂ ಶಕ್ತಿಯ ಸಮತೋಲನದ ದೃಷ್ಟಿಯಿಂದ ಮಹತ್ತರವಾದ ಅಂಶವಾಗಿದೆ. ಹಿಂದೂ ಧಾರ್ಮಿಕ ಶಾಸ್ತ್ರಗಳಲ್ಲಿ ಹಾಗೂ ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನು ಶುದ್ಧೀಕರಕ, ರಕ್ಷಣಾತ್ಮಕ ಹಾಗೂ ಸಮೃದ್ಧಿಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ಜೀವನದಲ್ಲಿ ಕೆಲವೊಮ್ಮೆ ಮನೆಯಲ್ಲಿ ಅಶಾಂತಿ, ಜಗಳ, ಆರ್ಥಿಕ ಸಂಕಟ ಮತ್ತು ಅನಾರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಇದಕ್ಕೆ ಕಾರಣ ಮನೆಯಲ್ಲಿ ನೆಗಡಿ, ವಾಸ್ತುದೋಷ ಅಥವಾ ನಕಾರಾತ್ಮಕ ಶಕ್ತಿಗಳಿರುವುದಾಗಿರಬಹುದು. ಇದನ್ನು ಸರಿಪಡಿಸಲು ನಮ್ಮ ಹಿರಿಯರು ಉಪ್ಪಿನ ಕೆಲವೊಂದು ಸರಳ ಹಾಗೂ ಪ್ರಭಾವಶಾಲಿ ಪರಿಹಾರಗಳು ನೀಡಿದ್ರು. ಈ ವಿಡಿಯೋದಲ್ಲಿ ಉಪ್ಪಿನ ಮಹತ್ವ, ವೈಜ್ಞಾನಿಕ ಮತ್ತು ಜ್ಯೋತಿಷ್ಯ ದೃಷ್ಟಿಕೋನ ಹಾಗೆಯೇ ನಾವೆಲ್ಲ ಅನುಸರಿಸಬಹುದಾದ ಸುಲಭದ ಮನೆಮದ್ದುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಉಪ್ಪು ಒಂದು ಶಕ್ತಿಯುತ ಗಣಕವಾಗಿದ್ದು ಇದು ಗಾಳಿ ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಉಪ್ಪು ಸೂಕ್ಷ್ಮ ಬ್ಯಾಕ್ಟೀರಿಯಾ ನಾಶ ಮಾಡಬಲ್ಲ ಶಕ್ತಿಯುತ ದ್ರವ. ಮನೆಯಲ್ಲಿ ಉಪ್ಪಿನ ಬಳಕೆಯಿಂದ ಪರಿಸರ ಶುದ್ಧ ಹಾಗೂ ಉದಾತ್ತ ಶಕ್ತಿಯುತವಾಗುತ್ತದೆ. ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೆಯದಿದ್ದರೆ ಅಥವಾ ದುಃಖವನ್ನು ಮಾತ್ರ ಎದುರಿಸುತ್ತಿದ್ದರೆ ನಮ್ಮದು ಬ್ಯಾಡ್ಲಕ್ ಎನ್ನುತ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ಎಲ್ಲಾ ರೀತಿಯ ನಿರೀಕ್ಷೆಗಳನ್ನು ಸಹ ಬಿಡುತ್ತೇವೆ. ಮತ್ತೆ ಮತ್ತೆ ವೈಫಲ್ಯಗಳು ಎದುರಾದಾಗ ನಮ್ಮ ಪ್ರಯತ್ನಗಳನ್ನು ಕೈಬಿಡುತ್ತೇವೆ. ಆದರೆ ನಮ್ಮ ಜಾತಕದಲ್ಲಿನ ದೋಷಗಳಿಂದ ಅನೇಕ ಬಾರಿ ಇಂತಹ ಸಂದರ್ಭಗಳು ಉದ್ಭವಿಸುತ್ತವೆ. ಅದರ ಮೇಲೆ ನಮ್ಮ ಗಮನ ಯಾವತ್ತೂ ಹೋಗುವುದಿಲ್ಲ ಮತ್ತು ನಮ್ಮನ್ನು ನಾವೇ ಶಪಿಸಿಕೊಳ್ಳುತ್ತಾ ಕಾಲ ಕಳೆಯುತ್ತೇವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ದೋಷವಿದ್ದರೆ ಅದೃಷ್ಟ ಕೆಟ್ಟು ಹೋಗುತ್ತದೆ. ಆದರೆ ಆ ದುರಾದೃಷ್ಟವನ್ನು ಬದಲಾಯಿಸಬಹುದು, ಅದು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ. ಉಪ್ಪು ಒಂದು ಶುದ್ಧೀಕರಣ ಶಕ್ತಿ ಹೊಂದಿರುವ ದ್ರವ್ಯ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಉಪ್ಪಿನಿಂದ ಶನಿದೋಷ, ಕೇತುದೋಷ ಮತ್ತು ಪಿತೃದೋಷ ನಿವಾರಣೆಯಾಗುತ್ತದೆ. ಮನೆಗೆ ಧನಪ್ರವಾಹ ತರಲು ಮತ್ತು ಮನೆಯಲ್ಲಿ ನೆಮ್ಮದಿ ಸೃಷ್ಟಿಸಲು ಉಪ್ಪಿನ ಕೆಲವು ಸೂಕ್ತ ಉಪಾಯಗಳು ಅತ್ಯಂತ ಪರಿಣಾಮಕಾರಿಯಾಗಿದೆ. ನೆಮ್ಮದಿಗಾಗಿ ಉಪ್ಪಿನಿಂದ ಈ ಉಪಾಯಗಳನ್ನ ಮಾಡಿ. ಮೊದಲನೆಯದಾಗಿ, ಮನೆಯಲ್ಲಿನ ವಾಸ್ತು ದೋಷ ನಿವಾರಣೆಗೆ ಪ್ರತಿಯೊಂದು ಗುರುವಾರ ಮತ್ತು ಶನಿವಾರ ಮನೆಯ ನಾಳೆ ಅಥವಾ ಕೋಣೆಯ ಮೂಲೆಗಳಲ್ಲಿ ಉಪ್ಪು ಹಾಕಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅದನ್ನು ಚೂರುಚೂರು ಮಾಡಿ ಕಸಬಳಕೆಗಿಡಿ. ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ತೊಡೆದುಹಾಕುತ್ತದೆ ಮತ್ತು ನೆಮ್ಮದಿಯನ್ನು ಹೆಚ್ಚಿಸುತ್ತದೆ. ಎರಡನೆಯದಾಗಿ, ತಂದೆ ಮಕ್ಕಳು ಮನೆಯಲ್ಲಿ ಯಾವಾಗಲೂ ಜಗಳವಾಡುತ್ತಿದ್ದರೆ ತಂದೆ ಮತ್ತು ಮಕ್ಕಳ ಮಧ್ಯೆ ಜಗಳ ಕಡಿಮೆ ಮಾಡಲು ವಾರಕ್ಕೆ ಒಂದು ಬಾರಿ ಉಪ್ಪಿನ ನೀರಿನಿಂದ ಸ್ನಾನ ಮಾಡಿಕೊಳ್ಳಿ. ಮನೆಯ ಅಂಗಳದಲ್ಲಿ ಸ್ವಚ್ಛತೆ ಇಟ್ಟುಕೊಳ್ಳಲು ಉಪ್ಪಿನ ನೀರನ್ನ ಚಂಬಿನಲ್ಲಿ ಮಿಕ್ಸ್ ಮಾಡಿ ಮನೆಯ ಅಂಗಳದ ಸುತ್ತ ಚಿಮಿಕಿಸಿ. ಹೀಗೆ ಮಾಡುವುದರಿಂದ ಯಾವುದೇ ಕ್ರಿಮಿಕೀಟಗಳು ಸಹ ಬರುವುದಿಲ್ಲ, ಯಾವುದೇ ನಕಾರಾತ್ಮಕ ಶಕ್ತಿಯೂ ಕೂಡ ಬರುವುದಿಲ್ಲ. ಮೂರನೆಯದಾಗಿ, ಆರೋಗ್ಯ ಸಮಸ್ಯೆಗಳ ನಿವಾರಣೆಗೆ ಆರೋಗ್ಯದಲ್ಲಿ ಸಮಸ್ಯೆಯಾಗುತ್ತಿದ್ದರೆ ಅಂದರೆ ತಲೆನೋವು, ಒತ್ತಡ ಮತ್ತು ನಿದ್ರಾಹೀನತೆಗೆ ಸ್ನಾನ ಮಾಡುವ ನೀರಿಗೆ ಉಪ್ಪು ಸೇರಿಸಿ ನಿಯಮಿತವಾಗಿ ಸ್ನಾನ ಮಾಡಿ. ಇದು ನೇರ ಶಕ್ತಿಯ ಹರಿವನ್ನು ಸಮತೋಲನ ಮಾಡುವುದು ಮತ್ತು ದೇಹದ ಚೈತನ್ಯವನ್ನು ಪುನಶ್ಚೇತನಗೊಳಿಸುತ್ತದೆ. ನಾಲ್ಕನೆಯದಾಗಿ, ಕಣ್ಣಿಗೆ ಕಾಣದ ಶತ್ರುಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಉಪ್ಪು ಉಚಿತ ತಂತ್ರವಾಗಿದೆ.
ಮನೆ ಪ್ರವೇಶ ದ್ವಾರದ ಹತ್ತಿರ ಒಂದು ಗಾಜಿನ ಲೋಟಕ್ಕೆ ಉಪ್ಪನ್ನ ತುಂಬಿಸಿ ಮನೆಯ ಮುಖ್ಯ ಪ್ರವೇಶದ ಮೂಲೆಯಲ್ಲಿ ಯಾರಿಗೂ ಕಾಣದ ಹೇಗೆ ಇರಿಸಿ. ಇದು ಮನೆಯ ಉತ್ಸಾಹ ಹಾಗೂ ನೆಮ್ಮದಿಯನ್ನು ಕಾಪಾಡಲು ಸಹಾಯಕ. ಐದನೆಯದಾಗಿ, ಧನಲಾಭ ಮತ್ತು ವೃತ್ತಿಯಲ್ಲಿ ಯಶಸ್ಸಿಗಾಗಿ ಪ್ರತಿ ಶುಕ್ರವಾರ ಉಪ್ಪಿನ ನೀರಿನಿಂದ ನಿಮ್ಮ ವ್ಯವಹಾರದ ಸ್ಥಳವನ್ನು ಸ್ವಚ್ಛ ಮಾಡಿರಿ. ಚಿನ್ನ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು ಇಟ್ಟು ಮನೆಯ ಪೂಜೆ ಗೃಹದಲ್ಲಿ ಇರಿಸಿ. ಹಿರಿಯರು ಹೇಳುವ ಕೆಲವು ಉಪ್ಪಿನ ನಂಬಿಕೆಗಳು ಏನೆಂದರೆ ಅವುಗಳನ್ನ ನೋಡೋಣ. ಉಪ್ಪು ಕೆಳಗೆ ಬೀಳಿದರೆ ಅದನ್ನು ಎಚ್ಚರಿಕೆಯಿಂದ ತೆಗೆದುಹಾಕಬೇಕು. ಇದು ಸಂಪತ್ತು ಉಳಿಸುವ ಸಂಕೇತ. ಉಪ್ಪನ್ನ ಕೆಳಗಿ ಬಿಳಿ ಹಣದ ನಷ್ಟವಾಗುತ್ತದೆ. ಉಪ್ಪನ್ನು ಕೈಯಿಂದ ತಿನ್ನಬಾರದು. ಹೀಗೆ ಮಾಡಿದರೆ ಇದು ಮನೆಯಲ್ಲಿ ಜಗಳ, ಸಿಟ್ಟಿ, ಕೋಪ, ತಪ್ಪ ಹೆಚ್ಚಾಗುತ್ತದೆ. ಅತಿಯಾಗಿ ಉಪ್ಪು ಬಳಸುವುದು ಕೋಪ ಕೂಡ ಹೆಚ್ಚಾಗುತ್ತದೆ. ಶನಿವಾರ, ಗುರುವಾರ ಉಪ್ಪಿನ ಉಚಿತ ವಿತರಣೆಯಿಂದ ಧನಲಾಭ ಹೆಚ್ಚಾಗುತ್ತದೆ. ಈ ನಂಬಿಕೆಗಳ ಹಿಂದೆ ವೈಜ್ಞಾನಿಕ ಮತ್ತು ಧಾರ್ಮಿಕ ಅರ್ಥವೂ ಇದೆ. ರಾಮು ಎಂಬ ಒಬ್ಬ ಕೃಷಿಕನ ಮನೆಯಲ್ಲಿ ನಿರಂತರವಾಗಿ ಜಗಳ, ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಇರುತ್ತವೆ. ಆತ ಸಂತಾಪದಿಂದ ತನ್ನ ಊರಿನ ಹವ್ಯಾಸಿ ಜ್ಯೋತಿಷ್ಯನನ್ನು ಭೇಟಿ ಮಾಡಿದ ಜ್ಯೋತಿಷಿ, ಉಪ್ಪಿನ ಶಕ್ತಿಯು ನಿಮ್ಮ ಮನೆಯಲ್ಲಿ ಇಲ್ಲ, ನೀವು ಮನೆಯ ಶುದ್ಧೀಕರಣ ಮಾಡಬೇಕು ಎಂದು ಹೇಳಿದ. ರಾಮು ಪ್ರತಿ ಶನಿವಾರ ಉಪ್ಪಿನ ನೀರಿನಿಂದ ಮನೆ ಒರೆಸಿದ ಮತ್ತು ಪ್ರತಿ ಗುರುವಾರ ಮನೆಯ ಕೋಣೆಗಳ ಮೂಲೆಗಳಲ್ಲಿ ಉಪ್ಪು ಇಟ್ಟು ಆ ಉಪ್ಪನ್ನು ಬಿಸಾಡಿದ. ಕೆಲವೇ ತಿಂಗಳ ನಂತರ ಅವರ ಕುಟುಂಬದಲ್ಲಿ ನೆಮ್ಮದಿ, ಆರೋಗ್ಯ, ಆರ್ಥಿಕ ಸುಧಾರಣೆ ಮತ್ತು ಸಂತೋಷ ಮತ್ತೆ ಮರಳಿತು. ಮನೆಯ ಶುದ್ಧತೆ ಮತ್ತು ಶಕ್ತಿಯ ಸಮತೋಲನದಿಂದ ನಾವು ಯಶಸ್ಸು, ನೆಮ್ಮದಿ, ಸಂತೋಷ, ಆರೋಗ್ಯ ಎಲ್ಲವನ್ನೂ ಪಡೆದುಕೊಳ್ಳಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದುರದೃಷ್ಟವನ್ನು ತೊಡೆದುಹಾಕಲು ಉಪ್ಪಿನ ಪರಿಹಾರವು ಪ್ರಯೋಜನಕಾರಿಯಾಗಿದೆ. ಇದಕ್ಕಾಗಿ ನಿಮ್ಮ ಎಡಭುಜದ ಮೇಲೆ ಒಂದು ಚಿಟಿಕೆ ಉಪ್ಪನ್ನು ಎಸೆಯಿರಿ. ನೀವು ಬಲ ಭುಜದಿಂದ ಉಪ್ಪನ್ನು ಎಸೆಯಬಾರದು ಎಂಬುದನ್ನು ನೆನಪಿನಲ್ಲಿಡಿ, ಅದು ಹೆಚ್ಚು ದುರದೃಷ್ಟವನ್ನು ತರುತ್ತದೆ. ಇದರ ಜೊತೆಗೆ ನೀವು ಬೇಕಾದರೆ ನಿಮ್ಮ ಸ್ನಾನದ ನೀರಿಗೆ ಎರಡು ಚಮಚ ಉಪ್ಪು ಸೇರಿಸಿ ನಂತರ ಸ್ನಾನ ಮಾಡಿ. ಈ ರೀತಿಯಾಗಿ ನೀವು ದುರದೃಷ್ಟವನ್ನು ತೊಡೆದುಹಾಕಬಹುದು. ಇದಲ್ಲದೆ ನಿಮ್ಮ ಮನೆಯ ನೆಲವನ್ನು ಉಪ್ಪು ನೀರಿನಿಂದ ಒರೆಸಿ. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಎಲ್ಲಾ ಋಣಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆಯಲ್ಲಿ ನೆಮ್ಮದಿ, ಆರೋಗ್ಯ, ಸಂಪತ್ತು, ಸಂತೋಷ, ಪೋಷಕರ ಜೊತೆಗೆ ಒಳ್ಳೆಯ ಸಂಬಂಧ, ಜೀವನದಲ್ಲಿ ಸದುಪಯೋಗ ಇವಿಷ್ಟನ್ನು ಪಡೆಯಲು ಉಪ್ಪಿನ ಸರಳ ಹಾಗೂ ದೈವಿಕ ಉಪಾಯಗಳನ್ನು ಅನುಸರಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ಉಪ್ಪು ಮನೆಯಲ್ಲಿ ಸಂಚರಿಸುವ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ಧನಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಮನೆಯಲ್ಲಿ ವಾಸ್ತು ದೋಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಉಪ್ಪಿನ ನಂತರ ಲವಂಗವು ವಾಸ್ತುಶಾಸ್ತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುವ ಮತ್ತೊಂದು ಅಂಶವಾಗಿದೆ. ಈ ಲವಂಗವು ಪರಿಮಳಯುಕ್ತವಾದ ಪದಾರ್ಥ. ಲಕ್ಷ್ಮೀದೇವಿಯು ಈ ಸಿಹಿ ವಾಸನೆಯ ವಸ್ತುಗಳಲ್ಲಿ ನೆಲೆಸುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ಎರಡೂ ವಸ್ತುಗಳು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಮತ್ತು ಮನೆಯಲ್ಲಿನ ಹಣದ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತವೆ. ಆದರೆ ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಹಾಗಾದರೆ ಉಪ್ಪು ಮತ್ತು ಲವಂಗವನ್ನು ಬಳಸಿ ಹಣದ ಸಮಸ್ಯೆಗಳಿಗೆ ಅಂತ್ಯಗೊಳಿಸುವುದು ಹೇಗೆ ಎಂದು ತಿಳಿಯೋಣ. ಉಪ್ಪು ಲವಂಗ ಪರಿಹಾರ ವಾಸ್ತುಶಾಸ್ತ್ರದ ಪ್ರಕಾರ ಗಾಜಿನ ಬಟ್ಟಲಿಗೆ ಕಲ್ಲು ಉಪ್ಪನ್ನು ತುಂಬಿ ಅದರಲ್ಲಿ ನಾಲ್ಕು ಐದು ಲವಂಗ ಹಾಕಿ ಮನೆಯ ಯಾವುದೋ ಮೂಲೆಯಲ್ಲಿ ಇಡಿ. ಹೀಗೆ ಇಟ್ಟರೆ ಮನೆಯಲ್ಲಿ ಹೆಚ್ಚು ಹಣ ಸಂಗ್ರಹವಾಗಲು ಶುರುವಾಗುತ್ತದೆ ಮತ್ತು ಮನೆಯೂ ಸುಭಿಕ್ಷವಾಗಿರುತ್ತದೆ.
ಮನೆಯಲ್ಲಿ ಹಣದ ಕೊರತೆಯಾದರೆ ಅದು ಕೂಡ ದೂರವಾಗುತ್ತದೆ. ಮಾತ್ರವಲ್ಲದೆ ಇದು ಮನೆಗೆ ಉತ್ತಮ ವಾಸನೆಯನ್ನು ನೀಡುತ್ತದೆ. ಇದರಿಂದ ಮನೆ ಶಾಂತ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಇದಲ್ಲದೆ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಲವಂಗವನ್ನು ಸೇರಿಸಿ ಆ ನೀರನ್ನು ಮನೆಯಾದ್ಯಂತ ಸಿಂಪಡಿಸಿ. ಹೀಗೆ ಸಿಂಪರಣೆ ಮಾಡಿದರೆ ಮನೆಯಲ್ಲಿ ಅದು ಸುವಾಸನೆ ಹರಡುತ್ತದೆ. ಹಾಗೆಯೇ ಮನೆಯ ಶೌಚಾಲಯದಲ್ಲಿ ವಾಸ್ತು ದೋಷವಿದ್ದಲ್ಲಿ ಗಾಜಿನ ಲೋಟದಲ್ಲಿ ಕಲ್ಲು ಉಪ್ಪನ್ನು ತುಂಬಿ ಅದನ್ನು ಯಾರು ಮುಟ್ಟದ ಜಾಗದಲ್ಲಿ ಇಟ್ಟು ಕೆಲವು ದಿನಗಳಿಗೊಮ್ಮೆ ಉಪ್ಪನ್ನು ಬದಲಾಯಿಸಿ. ಮನೆಯಲ್ಲಿ ಹಣದ ಸಮಸ್ಯೆ ಗಂಭೀರವಾಗಿದ್ದರೆ ಗಾಜಿನ ಬಟ್ಟಲಿಗೆ ಎರಡು ಚಮಚ ಕಲ್ಲು ಉಪ್ಪನ್ನು ಹಾಕಿ ನಾಲ್ಕು ಲವಂಗವನ್ನು ಹಾಕಿ ಮನೆಯ ಮೂಲೆಯಲ್ಲಿ ಯಾರಿಗೂ ಕಾಣದಂತೆ ಇಡಿ. ಹೀಗೆ ಮಾಡಿದರೆ ಮನೆಯಲ್ಲಿನ ಹಣದ ಸಮಸ್ಯೆಗಳು ಮುಗಿದು ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಕಲ್ಲು ಉಪ್ಪಿನಿಂದ ನಿಮ್ಮ ಮನೆಯ ಸ್ವಚ್ಛತೆ. ಮನೆಯನ್ನು ಸ್ವಚ್ಛಗೊಳಿಸುವಾಗ ಒಂದು ಚಮಚ ಕಲ್ಲು ಉಪ್ಪನ್ನು ನೀರಿಗೆ ಬೆರೆಸಿ ಆ ನೀರನ್ನು ಬಳಸಿ ಮನೆಯನ್ನು ಸ್ವಚ್ಛಗೊಳಿಸುವುದು ತುಂಬಾ ಒಳ್ಳೆಯದು. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ವಾರಕ್ಕೊಮ್ಮೆ ಉಪ್ಪು ನೀರಿನಿಂದ ಮನೆಯನ್ನು ಶುಚಿಗೊಳಿಸಿದರೆ ಮನೆಯಲ್ಲಿ ಎದುರಾಗುವ ವಿವಿಧ ಸಮಸ್ಯೆಗಳು ದೂರವಾಗುತ್ತವೆ. ಉಪ್ಪು ನೀರಿನ ಸ್ನಾನ. ನಿಮ್ಮ ಸುತ್ತ ನಕಾರಾತ್ಮಕ ಶಕ್ತಿಯ ಭಾವನೆ ಇದ್ದರೆ ನಿಮ್ಮ ಸ್ನಾನದ ನೀರಿನಲ್ಲಿ ಒಂದು ಚಮಚ ಕಲ್ಲು ಉಪ್ಪನ್ನು ಸೇರಿಸಿ ಪ್ರತಿದಿನ ಸ್ನಾನ ಮಾಡಿ. ಹೀಗೆ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಎಲ್ಲಾ ಋಣಾತ್ಮಕ ಶಕ್ತಿಗಳು ಹೊರಹೋಗುತ್ತವೆ, ನೀವು ಉಲ್ಲಾಸವನ್ನು ಅನುಭವಿಸುವಿರಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ ಎಸ್ ಎಂದು ಕಾಮೆಂಟ್ ಮಾಡಿ.